Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಹಣ್ಣಿನ ಬಟ್ಟಲು ಎಂದು ಯಾವುದನ್ನು ಕರೆಯಲಾಗುತ್ತದೆ? Option A Himachal Pradesh, option B Maharashtra, option C Uttar Pradesh, option D Karnataka. ಸರಿಯಾದ ಉತ್ತರ ಆಪ್ಷನ್ ಎ ಹಿಮಾಚಲ ಪ್ರದೇಶ. ದೇಹಕ್ಕೆ ಯಾವುದು ಒಳ್ಳೆಯದಲ್ಲ? Option A coffee, option B biscuit, option C juice, option D Horlicks. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಸ್ಕೆಟ್. ಕೃಷಿಯಲ್ಲಿ ಯಾವ ದೇಶ ಮೊದಲನೇ ಸ್ಥಾನದಲ್ಲಿದೆ? Option A China, option B Russia, option C America, option D India. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಯಾವ ದೇಶದವರು ಮೊಬೈಲ್ ಕಡಿಮೆ ಬಳಕೆ ಮಾಡುತ್ತಾರೆ? Option A China, option B Russia, option C Peru, option D Korea. ಸರಿಯಾದ ಉತ್ತರ ಆಪ್ಷನ್ ಸಿ ಪೆರು. ಮನುಷ್ಯನ ರಕ್ತವನ್ನು ಎಷ್ಟು ದಿನ ಸಂಗ್ರಹಿಸುವುದು? ಆಪ್ಷನ್ ಎ ಇಪ್ಪತ್ತೆರಡು ದಿನಗಳು, ಆಪ್ಷನ್ ಬಿ ಮೂವತ್ತೈದು ದಿನಗಳು, ಆಪ್ಷನ್ ಸಿ ಹನ್ನೆರಡು ದಿನಗಳು, ಆಪ್ಷನ್ ಡಿ ಇಪ್ಪತ್ತಾರು ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತೈದು ದಿನಗಳು. ದೇವರ ಕೋಣೆಯಲ್ಲಿ ಯಾವ ದೇವರ ಫೋಟೋವನ್ನು ಇಡಲೇಬಾರದು? Option A Lakshmi, option B Durgadevi, option C Chandi Mate, option D Shaneshwara. ಸರಿಯಾದ ಉತ್ತರ ಆಪ್ಷನ್ ಡಿ ಶನೇಶ್ವರ. ಮನೆಯ ಮುಂದೆ ಯಾವ ವಸ್ತುವನ್ನು ಇಡಲೇಬಾರದು? ಆಪ್ಷನ್ ಎ ಚಪ್ಪಲಿ, option B car, option C ಪೊರಕೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಸಿ. ಅನ್ನದಾನ ಮಾಡುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಪಾಪ ಹೋಗುತ್ತದೆ, ಆಪ್ಷನ್ ಬಿ ಆಯುಷ್ಯ ಜಾಸ್ತಿ, ಆಪ್ಷನ್ ಸಿ ದರಿದ್ರ ಹೋಗುತ್ತದೆ, ಆಪ್ಷನ್ ಡಿ ನೋವುಗಳು ಕಡಿಮೆ.
ಸರಿಯಾದ ಉತ್ತರ ಆಪ್ಷನ್ ಎ ಪಾಪ ಹೋಗುತ್ತದೆ. ಮಲಗಿದ ನಂತರ ಗಾಢ ನಿದ್ದೆ ಬರುವುದಕ್ಕೆ ಏನನ್ನು ಸೇವಿಸಬೇಕು? ಆಪ್ಷನ್ ಎ ಮೆಣಸು, ಆಪ್ಷನ್ ಬಿ ಗಸಗಸೆ, ಆಪ್ಷನ್ ಸಿ ತುಪ್ಪ, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಗಸಗಸೆ. ಪುಂಡಿ ಪಲ್ಯ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಕೆಮ್ಮು ತಗ್ಗುತ್ತದೆ, ಆಪ್ಷನ್ ಬಿ ಮೂಳೆಗಳ ಬಲ, ಆಪ್ಷನ್ ಸಿ ರಕ್ತ ಪರಿಚಲನ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂಳೆಗಳ ಬಲ. ರಾತ್ರಿಯಲ್ಲಿ ಏನನ್ನು ತಿನ್ನುವುದರಿಂದ ಆರೋಗ್ಯ ಹಾಳಾಗುತ್ತದೆ? Option A chapati, option B panipuri, option C ಮೊಸರು, ಆಪ್ಷನ್ ಡಿ ಸಿಹಿ ಪದಾರ್ಥ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಹಿ ಪದಾರ್ಥ. ಸ್ನಾನ ಎಷ್ಟು ದಿನಕ್ಕೊಮ್ಮೆ ಮಾಡಿದರೆ ನಾವು ಆರೋಗ್ಯವಾಗಿ ಇರಬಹುದು? ಆಪ್ಷನ್ ಎ ಪ್ರತಿದಿನ, ಆಪ್ಷನ್ ಬಿ ಎರಡು ದಿನಕ್ಕೊಮ್ಮೆ, ಆಪ್ಷನ್ ಸಿ ಮೂರು ದಿನಕ್ಕೊಮ್ಮೆ, ಆಪ್ಷನ್ ಡಿ ನಾಲ್ಕು ದಿನಕ್ಕೊಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ದಿನಕ್ಕೊಮ್ಮೆ. ಮಹಿಳೆಯರು ನೈಟಿಯನ್ನು ಧರಿಸುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಬಿಪಿ ಬರುತ್ತದೆ, ಆಪ್ಷನ್ ಬಿ ಮೂಳೆಗಳ ಬಲಹೀನತೆ, ಆಪ್ಷನ್ ಸಿ ಸುಖಕರ ನಿದ್ರೆ, ಆಪ್ಷನ್ ಡಿ ರಕ್ತ ಪರಿಚಲನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ. ಯಾವ ಉಪ್ಪು ಬಳಸುವುದು ಆರೋಗ್ಯಕರ? ಆಪ್ಷನ್ ಎ ಕಲ್ಲು ಉಪ್ಪು, ಆಪ್ಷನ್ ಬಿ ಪುಡಿ ಉಪ್ಪು, ಆಪ್ಷನ್ ಸಿ ಕಪ್ಪು ಉಪ್ಪು, ಆಪ್ಷನ್ ಡಿ ಗುಲಾಬಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ಉಪ್ಪು.